ಸೋಲಿನಿ ಇದಕ್ಕೆ ಪರಾಮರ್ಶೆ ಮಾಡೋಕ್ಕೆ ಸಮಿತಿ ರಚನೆ ಮಾಡ್ತಾ ಮಾಡಿ ಅಂತ ನಿರ್ಧಾರ ಮಾಡಿದೆ ಸರ್ ಸೊ ಏನು ಚರ್ಚೆ ಆಯ್ತಾ ಸರ್ ಅದು ಇಲ್ಲ ಹೇಳಿದ್ದಾರೆ ನಮಗೆ ಜನರಲ್ ಸೆಕ್ರೆಟರಿ ರಾಹುಲ್ ಗಾಂಧಿ ಅವರು ಬಂದಾಗ ಇದ್ರ ಬಗ್ಗೆ ಹೇಳಿದ್ದಾರೆ ನಾವು ಮೀಟಿಂಗ್ ಕಲಿತಾ ಇದೀವಿ ನಾವು ಮೀಟಿಂಗ್ ಕರೆದು ಮಾತಾಡ್ತಾ ಇದ್ದೀವಿ ಬೆಂಗಳೂರು ಸಿಟಿಂದು ಮಾತಾಡ್ತೀವಿ ಬೇರೆ ಒಂದು ಫಿಕ್ಸ್ ಫಿಕ್ಸ್ ಮಾಡ್ತೀವಿ ಮಾಡಲೇಬೇಕು ಯಾಕೆಂದರೆ ನಾವು ವಿಮರ್ಶೆ ಮಾಡ್ಕೊಳ್ಬೇಕು ಎಲ್ಲಿ ತಪ್ಪಾಗಿದೆ ಏನಾಗಿದೆ ಯಾಕೆ ಕೆಲವು ಕಡೆ ಕಡಿಮೆ ಆಗಿದೆ ಇವೆಲ್ಲ ಕೂಡ ನೋಡಬೇಕು ಭಾಳ ಯಾರೂ ಮೀಡಿಯಾಗೆ ಮಾತಾಡಬಾರ್ದು ಅಂತ ನಾನು ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಿದ್ದೆ ಮೀಡಿಯಲ್ಲಿ ಮಾತಾಡೋದಿಲ್ಲ ಇಟ್ ಇಸ್ ಫ್ಯಾಕ್ಟ್ ಫೈಂಡಿಂಗ್ ಅದನ್ನು ಎಲ್ಲೆಲ್ಲಿ ಏನಾಗಿದೆ ಅದನ್ನು ಅದಕ್ಕೊಂದು ಮುಂದಕ್ಕೆ ಪರಿಹಾರ ಹುಡುಕೋಂಥ ಕೆಲಸ ನಮಗೊಂದು ಎಚ್ಚರಿಕೆ ಗಂಟೆ ಕೊಟ್ಟಿದ್ದಾರೆ ನೆಚ್ಚಿದ್ಕೆ ನಾವು ಇರಬೇಕು ಇದು ಅಟ್ಲೀಸ್ಟ್ ಈಗಾರು ಕೂಡ ನಮಗೆ ಅರ್ವ ಆಗಬೇಕು ಎಲ್ಲೆಲ್ಲಿ ಏನು ತಪ್ಪಾಗಿದೆ ಅಂತ ಹೇಳಿ ಸರಿ ಮಾತು ಕೂಡ ಬೇಸರ ನಾಟಕ ಹಿಮಾಚಲ ಪ್ರದೇಶ ನೋಡಿರಿ ನಾವು ಅಂತೇಳಿ ಸಿಟ್ಟು ಬಂದೇ ಬರ್ತೀವಿ ಅಂತ ನಮಗೆ ವಿಶ್ವಾಸ ಇತ್ತು ಅದು ನಾವು ಫೇಲಾಗಿ ಅದೇನು ಇಲ್ಲ ಅಂತ ಹೇಳೋದಿಲ್ಲ ಜನ ಏನು ತಿಂದು ಕೊಟ್ಟಿದ್ದಾರೆ ಅದಕ್ಕೆ ಇನ್ನು ಕೆಲವರಿಗೆಲ್ಲ ಸ್ವಂತ ಸ್ವಂತ ಊರುಗಳಲ್ಲಿ ಲೀಡ್ಗಳ ಊರುಗಳಲ್ಲೇ ಸ್ವಲ್ಪ ಈ ನನ್ನ ಕ್ಷೇತ್ರದಲ್ಲೇ ಕೆಲವು ಲೀಡರ್ಗಳ ಊರುಗಳಲ್ಲಿ ಓಟ್ಗಳು ಬಂದಿಲ್ಲ ಸೊ ನಾನು ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀನಿ ಯಾಕೆ ಆಗಿದೆ ಏನಾಗಿದೆ ಬೇಕಾದಷ್ಟು ಇಂಡಿವಿಜುವಲ್ ಕಾಸ್ಗಳು ಬಟ್ ಸೋಲು ಸೋಲೆ ಓಟ್ ಕಡಿಮೆ ಆಗಿರುವುದು ಹೊಂದ್ಕೊಳ್ಳೇಬೇಕಲ್ಲ ಜನ ಏನು ತೀರ್ಮಾನ ಕೊಟ್ಟರೆ ಏನು ಯಾವುದೋ ಒಂದು ಸೊಬ್ಬು ಬೆಳೆದ್ರೆ ಯಾರೋ ಏನು ಕೇಳೋಲ್ಲು ಸಿಟಿ ಟ್ರೈಟ್ ಸರ್ ಕೆಲವು ಸಚಿವರು ಬಂದು ದೂರ ಕೊಟ್ಟಿದ್ದಾರೆ ಅಂತ ಹೇಳಿ ಸರ್ ಏನು ಅದೇ ಸೋಲಿಗೆ ನಮ್ಮ ನಮ್ಮ ಶಾಸಕರು ಸಪೋರ್ಟ್ ಕೊಟ್ಟಿಲ್ಲ ಬೇರೆ ಬೇರೆ ಕಾರಣಗಳ ಯಾರು ಬಂದು ಕೊಟ್ಟು ಇಲ್ಲ ಯಾರ ಮೇಲೆ ಕೊಟ್ಟರು ಏನು ಶುಭ ಇಲ್ಲ ಅವೆಲ್ಲ ಏನು ಪ್ರಯೋಜನ ಆಗಿಲ್ಲ ನಾವು ನಾವು ನಮ್ಮ ನಮ್ಮ ಏರಿಯಾ ಯಾರು ಜವಾಬ್ದಾರಿ ತೊಗೊಂಡಿರ್ತಾರೆ ಅವರೇ ಅದಕ್ಕೆ ಉತ್ತರ ಕೊಡಬೇಕು ಕಾರ್ಯಕರ್ತರ ಮಾತಾಡಬೇಕು ಏನು ತಪ್ಪಾಗಿದೆ ಅದಕ್ಕೆ ಏನು ಸೊಲ್ಯೂಷನ್ ಅಂತ ಅದಕ್ಕೆ ದಯವಿಟ್ಟು ಕಮೋಟಿ ಬಸವರಾಜ್ ಶಿವಗಂಗ್ ಹೇಳ್ತಿದ್ದಾರೆ ಯಾರ್ಯಾರು ಲೇಟ್ ಕೊಡ್ಸಿಲ್ಲ ಸಚಿವರು ಅವ್ರನ್ನೆಲ್ಲ ರಾಜೀನಾಮೆ ಪಡೀಲಿ ಹೈಕಮಾಂಡ್ ಅವರು ಸುಮ್ಮನೆ ಮರ್ಯಾದೆಗೆ ಬಾಯಿ ಮುಚ್ಕೊಂಡಿದ್ರೆ ಬಹಳ ಒಳ್ಳೇದು ಸರಿ ಈಗ ನಿನ್ನೆ